ಕುಮಟಾ ತಾಲೂಕಿನ ಹುಬ್ಬಣಗೆರಿ ಗ್ರಾಮದ ಸಾರ್ವಜನಿಕ ಸ್ಥಳದಲ್ಲಿ ತ್ಯಾಜ್ಯ ವಿಲೇವಾರಿ ಮಾಡುವ ಶೆಡ್ ನಿರ್ಮಿಸಿರುವುದನ್ನು ವಿರೋಧಿಸಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರವು ಜಿಲ್ಲಾಧಿಕಾರಿ ಲಕ್ಷ್ಮಿಪ್ರಿಯಾ ಅವರಿಗೆ ದೂರು ಸಲ್ಲಿಸಿದೆ.
ಬಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹುಬ್ಬಣಗೆರಿ ಗ್ರಾಮದ ಸಾರ್ವಜನಿಕ ಸ್ಥಳದಲ್ಲಿ ತ್ಯಾಜ್ಯ ವಿಲೇವಾರಿ ಮಾಡುವ ಶೆಡ್ ನಿರ್ಮಿಸಲಾಗಿದೆ. ಇದು ಜನವಸತಿ ಪ್ರದೇಶವಾಗಿದ್ದು ವಯಸ್ಸಾದವರು, ಮಹಿಳೆಯರು, ಮಕ್ಕಳು ಓಡಾಡುವ ಸ್ಥಳವಾಗಿದೆ. ಅಲ್ಲಿಯೇ ಅಂಗನವಾಡಿ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದ್ದು 100ಕ್ಕೂ ಅಧಿಕ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಈ ತ್ಯಾಜ್ಯ ಸಂಗ್ರಹಣೆಯಿಂದ ಸ್ಥಳೀಯವಾಗಿ ಗಬ್ಬು ವಾಸನೆ ಬರುವಂತಾಗಿದೆ. ಬೀದಿ ನಾಯಿಗಳು, ಜಾನುವಾರುಗಳು ಈ ತ್ಯಾಜ್ಯ ಸೇವಿಸಿ ಕಾಯಿಲೆ ಬೀಳುವಂತಾಗಿದೆ. ಈಗ ಮಳೆಗಾಲವಾದ್ದರಿಂದ ತ್ಯಾಜ್ಯದ ಗಲೀಜು ನೀರು ಅಕ್ಕಪಕ್ಕದ ಮನೆಗಳ ಆವರಣಗಳಿಗೆ ನುಗ್ಗಿ ಸ್ಥಳೀಯ ವಾತಾವರಣ ಕಲುಷಿತಗೊಳ್ಳುವಂತಾಗಿದೆ. ಹಾಗಾಗಿ ಸಾಂಕ್ರಾಮಿಕ ರೋಗಗಳು ಹರಡುವ ಆತಂಕ ಎದುರಾಗಿದೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಪರಿಶೀಲಿಸಿ ಕೂಡಲೇ ಈ ತ್ಯಾಜ್ಯಗಳ ಸಂಗ್ರಹಣೆ ಶೆಡ್ ತೆರವು ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಶೆಡ್ ತೆರವುಗೊಳಿಸುವ ತನಕ ಹೋರಾಟ ಮಾಡಲಾಗುವುದು ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
ನಾನು ಇಲ್ಲಿ ಆರ್ಸ್ ಬಂದ CI ಸಾಹೇಬಿಗೆ ಒಂದ್ಸಲ ಹೇಳಿದ್ದೆ, ಇಲ್ಲಿ ಕಸ ತೆಗ್ತರು ಬಂದ್ ಮಾಡಬೇಕು ಅಂದರೆ ಅವರು ಎಂತಂದರು, ಇದು ಪಂಚಾಯತ್ ಜಾಗ, ಅವ್ರು ಇಲ್ಲಿ ಸ್ಟಾಕ್ ಮಾಡ್ಕೊಂಡು ಬೇರೆ ಕಡೆಗೆ ಹೋಯ್ತರು ಅಂದರು. ಅದು ಸರಿಯಲ್ಲ ಅಂತ ಹೇಳಿದ್ರು ಮತ್ತು ಪದೇ ಪದೇ ಇಲ್ಲಿ ತಂದು ಹಾಕ್ತೇವ್ರೆ. ಆದ್ದರಿಂದ ಅದನ್ನು ಆದಷ್ಟು ಬೇಗ ಬಂದ್ ಮಾಡಬೇಕು ಅನ್ಕೊಂಡು ನಾವು ಇಷ್ಟೆಲ್ಲ ಜನ ಕೂಡರ ಈಗ. ಅದಕ್ಕಾಗಿ ಇದನ್ನು ಅವ್ರು ಬೇರೆ ಕಡೆಗೆ ಎಲ್ಲೋ ತಕೋ ಅಂದರೆ ಇಲ್ಲಿ ಹುಡುಗ್ರ ಮಕ್ಕಳು, ಇಲ್ಲಿ ಉರ್ದು ಮಕ್ಕಳೆಲ್ಲ ಪಾಪ ಇಲ್ಲಿ ಶಾಲೆಗೆ ಹೋಗ್ತಾರೆ ಮಕ್ಕಳು, ಇಲ್ಲೇ ಹತ್ತಿರ ಆಡ್ತೇ ಹೊಡಿತಾರೆ, ಬಂದು ಅವ್ರು ನೋಡ್ಕೊ ಹೋಗ್ಲಿ ಬೇಕಾದ್ರೆ ಯಾರು ಬೇಕಾ ಅದಕ್ಕೆ ಮೇಲಿನ ಅಧಿಕಾರಿಗಳು. ಹಾಗಾಗಿ ಈ ಕೊಪ್ಪದಲ್ಲಿ ಬೇಡ, ದೂರ ಎಲ್ಲೋ ತಸ ಆಗ್ಲಿ ಅವರು.
ಮನೆಗೆ ನಾಯಿ ತಕೊ ಹೊತ್ತಾಗ್ತದೆ.
ಹಾಂ ಹಾಂ. ಈಗ ಮತ್ತೆ ಇಲ್ಲಿ ಶಾಲೆ ಮಕ್ಕಳೆಲ್ಲ ಇದ್ದಾರಾ?
ಹೌದು, ಶಾಲೆ ಮಕ್ಕಳು ನಾವೆಲ್ಲ ತಿರ್ಗಾಡೋದು ಇದೇ ರೋಡಲ್ಲೆಯ.
ಹಾಂ.
ಗೂಡ್ಸ್ ಗೂಡ್ಸ್ ಗಟ್ಲೆಲ್ಲ ಕಸ ತಂದು ಇಲ್ಲಿ ತೋಡಾಕ್ತರು. ಯಾಕೆ ತೋಡಾಕಿದ್ರು ಅಂದ್ರೆ ನೀವೆಲ್ಲ ಕೇಳ್ಬರು ಪಂಚಾಯತ್ಗೆ ಹೋಗಿ ಹೇಳಿ ನಮ್ಮ ರೂಟ್ಸ್ ನಮ್ಮ ಮಾರ್ಕೊಂಡು ಹೋಗ್ತಾ ಅಂತ್ರು. ನಮ್ಮ ಒಬ್ಬೊಬ್ರೆಲ್ಲ ಬಂದ್ಕ ಏನು ಮಾತಾಡೋರು?
ಈಗ ಇಲ್ಲಿ ಬಂದ್ ಮಾಡ್ಬೇಕು ನಿಮ್ಮ ಲೆಕ್ಕದಲ್ಲಿ.
ಹಾಂ, ನಮ್ಮ ಲೆಕ್ಕದಲ್ಲಿ ಇಲ್ಲಿ ಕಸ ಹೊತ್ತಾಕೋದು ಬಂದ್ ಮಾಡಬೇಕು.
ಹಾಂ ಹಾಂ ಹಾಂ.
ಇಲ್ಲಿ ನಮ್ಮದು ಇಲ್ಲಿ ನಾವೆಲ್ಲ ತಿರ್ಗಾಡ್ತ್ರು, ಇಲ್ಲಿ ನಾಯಿ ಎಲ್ಲ ಕಚ್ಕೊಂಡೋಗಿ ನಮ್ಮ ಮನೆ ಬಾಗಲ್ಗೆಲ್ಲ ಹೊತ್ತಾಗ್ತದೆ ಕಸ ಎಲ್ಲವ.
ಹುಡುಗರೆಲ್ಲ ಶಾಲೆಗೆಲ್ಲ ಹೋಗ್ತಿದ್ದೆ ದಾರಿ.
ಇದು ಹುಬ್ಬಣಗೆರೆ ಬರ್ತದೆ. ಇದು ಬಾಡ ಪಂಚಾಯತ್ ಸಂಬಂಧಪಡ್ತದೆ. ಇಲ್ಲಿ ಬಾಡ ಪಂಚಾಯತ್ ಏನ್ ಮಾಡ್ತಿದೆ ಕೇಳಿದ್ರೆ ಎಲ್ಲ ಕಸ ತಂದು ಇಲ್ಲಿ ಹಾಕ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಶಾಲೆ ಇದೆ, ಉರ್ದು ಶಾಲೆ ಇದೆ, ಕನ್ನಡ ಶಾಲೆ ಇದೆ, ಮತ್ತೆ ಈ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ಮತ್ತೆ ಅಲ್ಲಿ ದೇವ್ರದೊಂದು ಮಸೀದಿ ಇದೆ. ಹಾಗಾಗಿ ಇಲ್ಲಿ ಇವರು ಇದು ಸಾರ್ವಜನಿಕರು ನಮ್ಗೊಂದು ದೂರ ಬಂತು ನಮ್ಮ ಇದಕ್ಕೆ, ನಮ್ಮ ಕೇಂದ್ರಕ್ಕೆ, ಈ ತರ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ಇಲ್ಲಿ ಇವರು PDO ಅವ್ರು ಕೇಳ್ತಾ ಇಲ್ಲ. ಅಂದ್ರೆ ಇಲ್ಲಿ ಸಾರ್ವಜನಿಕರಿಗೆ ಇಲ್ಲಿ ಎಷ್ಟು ವಾಸನೆ ಬರ್ತದೆ, ಅದು ಆ ನಾಯಿ ತಗೊಂಡು ಎಲ್ಲ ಓಡಾಡೋದು, ಆ ಪೇಪರ್ ತಗೊಂಡು ಓಡಾಡೋದು ಇದೆಲ್ಲ ಆಗ್ತದೆ. ಅವ್ರು ಕೇಳಿದ ಒಣ ಕಸ ಅಂದ್ರೆ ಎಲ್ಲಿ ಒಣ ಕಸ ಇದೆ ಇಲ್ಲಿ ಎಲ್ಲ ಪೂರ ರಾಶಿಯಾಗಿ ಬಿದ್ದದೆ ಇಲ್ಲಿ. ಹಾಗಾಗಿ ಇದು ಏನಾಗಿದೆ, ಇದು ಕೂಡಲೇ ಇದು ನೀವು ಅದನ್ನ ಇಲ್ಲಿ ಇದು ತೆರವು ಮಾಡ್ಬೇಕು. ಯಾಕಂದ್ರೆ ನೀವು ಅಲ್ಲಿ ಪಂಚಾಯತಿಲಿ ಸ್ಟೋರೇಜ್ ಮಾಡುವಂಥದ್ದು, ಅದು ಇಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಹಾಕುವಂಥದ್ದಲ್ಲ. ನಿಮ್ದು ಇದು ಜಾಗ ಇರ್ಬೋದು, ಬಟ್ ಈ RTC ಮೇಲೆ ಸಾರ್ವಜನಿಕರ ಹೆಸರು ಇದೆ. ಇಲ್ಲೆಲ್ಲ ಇದು ಹತ್ರ ಇದೆ, ಮನೆ ಇದೆ, ಮಕ್ಕಳು ಇದೆ, ಅಷ್ಟು ಗೊತ್ತಾಗೋದಿಲ್ಲ ಅವ್ರಿಗೆ. ಹಾಗಾದ್ರೆ ಏನ್ ಮಾಡ್ತಾರೆ ಕೇಳಿದ್ರೆ ಕೂಡಲೇ ಇದನ್ನು DC ಒಂದು ದೂರು ಕೊಡ್ತಾ ಇದ್ದೇವೆ, ಕೂಡಲೇ ತೆರವು ಮಾಡ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸೇರಿ ಇಲ್ಲಿ ಹೋರಾಟ ಮಾಡ್ಬೇಕಾಗ್ತದೆ. ಕಟ್ ಮಾಡಿ.
ಈ ಸಂದರ್ಭದಲ್ಲಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಅಗ್ನಿಲ್ ರೋಡ್ರಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಸ್ಥಳೀಯರಾದ ಶಂಕರಗೌಡ, ಸಂದೀಪ್ ಗೌಡ, ಅನಿತಾ ಪಾರ್ವತಿ, ಹೇಮಾ ಗಣಪತಿ, ನಸರತ್ ಇತರರು ಇದ್ದರು. Canara Plus News, Kumta.